ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ Vilas H Rechanna ವಿಶ್. ನಿಮಗೆಲ್ಲರಿಗೂ ನನ್ನ ಕಾಂತಿ ಕ್ರಿಯೇಷನ್ಸ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ, ಸುಸ್ವಾಗತ. ಸ್ನೇಹಿತರೆ, ಇವತ್ತು ನಾವು ಒಂದು ಚೀನಾದಲ್ಲಿ 1995ರಲ್ಲಿ ಚೀನಾದಲ್ಲಿ ನಡೆದಂತಹ ಒಂದು ಸತ್ಯ ಘಟನೆಯ ಬಗ್ಗೆ ಹಂಚ್ಕೊಳ್ಳೋಣ ಅಂತ ಇದ್ದೀನಿ. ಸ್ನೇಹಿತರೆ, ಇದ್ರ ಬಗ್ಗೆ ಹಲವಾರು ವಿಡಿಯೋಗಳು ಹಲವಾರು ಭಾಷೆಗಳಲ್ಲಿ ಮಾಡಿದ್ದಾರೆ. ಆ ಘಟನೆಯನ್ನು ಇನ್ಸ್ಪೈರ್ ಆಗಿ ತಗೊಂಡು ಮಾಡಿದಂತಹ ಚಿತ್ರಗಳು 2016ರಲ್ಲಿ ನಮ್ಮ Kannada ಚಿತ್ರರಂಗದಲ್ಲಿ ಲಾಸ್ಟ್ ಬಸ್ ಅಂತ, ಅದು ಅಷ್ಟೊಂದು ಅತ್ಯುತ್ತಮವಾದ ಪ್ರದರ್ಶನವನ್ನು ಕಾಣಲಿಲ್ಲ, ಒಂದು ಅವರೇಜ್ ಆಗೋಡ್ತು ಅಷ್ಟೇ. ಅದೇ ಥರ 2022ರಲ್ಲಿ ಡೈರಿ ಅಂತ ಒಂದು ತಮಿಳಿನಲ್ಲಿ ಸಿನಿಮಾವನ್ನು ಮಾಡ್ತಾರೆ. ಆ ಸಿನಿಮಾ ಚೆನ್ನಾಗಿಯೇ ಪ್ರದರ್ಶನವನ್ನು ಕಂಡಿದೆ. ಸೊ ಇದೇ ಥರ ಎಲ್ಲರೂ ಅದರಿಂದ ಇನ್ಸ್ಪೈರ್ ಆಗಿ ಹಲವಾರು ವಿಡಿಯೋಗಳನ್ನ ಮಾಡಿದ್ದಾರೆ, ಸಿನಿಮಾಗಳನ್ನು ಮಾಡಿದ್ದಾರೆ ಸ್ನೇಹಿತರೆ. ಆ ವಿಷಯದ ಬಗ್ಗೆ ಇವತ್ತು ನಾನು ಒಂದು ವಿಡಿಯೋ ಮಾಡ್ತಾ ಇದ್ದೀನಿ. ಹಾಗಾದರೆ ಏನು ನಡೀತು ಅಲ್ಲಿ, ಆ Beijing ನಗರದಲ್ಲಿ, ಚೀನಾದಲ್ಲಿ ಏನು ನಡೀತು ಅನ್ನೋದನ್ನು ನೋಡೋಣ ಬನ್ನಿ ಸ್ನೇಹಿತರೆ. ಚೀನಾದ Beijing ನಗರದ ಪ್ರತಿಯೊಬ್ಬ ಜನರಿಗೂ ಪರಿಚಿತವಾಗಿರ್ತಕ್ಕಂತಹ ಬಸ್ ನಂಬರ್ 375. ಯಾಕಂದರೆ ಅದು ಪ್ರತಿದಿನ ಲೇಟ್ ಲಾಸ್ಟ್ ಬಸ್ಸು. ಆ ಬಸ್ಸು ಆ ಕಡೆ ಪ್ರಯಾಣವನ್ನು ಪ್ರತಿದಿನ ಮಾಡ್ತಾ ಇರುತ್ತೆ ಸ್ನೇಹಿತರೆ. ಅದರಲ್ಲಿ ಜನಗಳು ಬರ್ತಾ ಇರ್ತಾರೆ, ಹೋಗ್ತಾ ಇರ್ತಾರೆ. ಹಾಗಾಗಿ Beijing ನಗರದಲ್ಲಿ ಆ ಬಸ್ಸು ಎಲ್ಲರಿಗೂ ಪರಿಚಿತವಾಗಿರ್ತಕ್ಕಂತಹ ಕೊನೆಯ ಬಸ್. ಅದೇ ರೀತಿ 1995ರ ನವೆಂಬರ್ 14ರಂದು ಆ ಬಸ್ಸು ಬೇರೆ ಕಡೆಯಿಂದ Fragrant Hills ಕಡೆಗೆ ಬರುತ್ತೆ ಸ್ನೇಹಿತರೆ. ತಡರಾತ್ರಿ ಇರೋದ್ರಿಂದ ಆ ಬಸ್ಸು ಸ್ವಲ್ಪ ಹೊತ್ತು ಲೇಟ್ ಆಗುತ್ತೆ. ಹಲವಾರು ಜನ ಅವರವರ ಸ್ಟಾಪ್ಗಳಲ್ಲಿ ಇಳ್ಕೊತಾರೆ. ಕೊನೆಯದಾಗಿ yuman yung ಯುಮಾನ್ ಬಸ್ ಸ್ಟಾಪ್ಗೆ ಆ ಬಸ್ಸು ಬರುತ್ತೆ. ಆ ಬಸ್ಸು ಬರೋದಕ್ಕೂ ಮೊದಲು ಆ ಬಸ್ ನಿಲ್ದಾಣದಲ್ಲಿ ಒಬ್ಬ ಯುವಕ ಮತ್ತು ಒಬ್ಬರು ಅಜ್ಜಿ, ವಯಸ್ಸಾದಂಥವರು, ಓಲ್ಡ್ ಲೇಡಿ, ಅವರು ಆ ಬಸ್ಸಿಗಾಗಿ ಕಾಯ್ತಾ ನಿಂತಿರ್ತಾರೆ ಆ ಬಸ್ ಸ್ಟ್ಯಾಂಡಲ್ಲಿ. ಬಸ್ಸು ಆ ಬಸ್ ಸ್ಟ್ಯಾಂಡಿಗೆ ಬರುತ್ತೆ, ಪ್ರಯಾಣಿಕರು ಇಳಿದು ಹೋಗ್ತಾರೆ. ಆ ಬಸ್ ನಿಲ್ದಾಣದಲ್ಲಿ ಆ ಯುವಕ ಮತ್ತು ಆ ಅಜ್ಜಿ ಆ ಬಸ್ಸಿಗೆ ಹತ್ತುತ್ತಾರೆ ಸ್ನೇಹಿತರೆ. ಆ ಬಸ್ಸು yuman yung ಯುಮಾನ್ ಬಸ್ ಸ್ಟಾಪಿಂದ Fragrant Hills ಕಡೆಗೆ ಹೊರಡುತ್ತೆ. ಹೊರಡ್ಬೇಕಾದ್ರೆ ತಡರಾತ್ರಿ ಆಗಿದೆ, ಕತ್ತಲು, ಕಾಡಿನ ಮಧ್ಯ ಬಂದಾಗ ಅಲ್ಲಿ ಒಂದು ಕಪಲ್ ಜೋಡಿ ಆ ಬಸ್ಸಿಗಾಗಿ ಕಾಯ್ತಾ ಇರುತ್ತೆ. ಆ ಜೋಡಿ ಆ ಬಸ್ಸನ್ನು ತಡೆದು ಅವರಿಬ್ಬರು ಸಹ ಆ ಬಸ್ಸಿಗೆ ಹತ್ತಾರೆ. ಆ ಬಸ್ಸಿಗೆ ಆ ಜೋಡಿ ಹತ್ತಿದ ಮೇಲೆ ಆ ಬಸ್ಸಿನ ಒಳಗಡೆ ಡ್ರೈವರ್, ಲೇಡಿ ಕಂಡಕ್ಟರ್ ಮತ್ತೆ ಆ ಒಂದು ಏನು ಜೋಡಿ ಕಪಲ್ ಹತ್ತಿದ್ರಲ್ಲ ಅವರು, ಮತ್ತೆ ಆ ಯುವಕ ಮತ್ತೆ ಆ ಅಜ್ಜಿ ಓಲ್ಡ್ ಲೇಡಿ, ಇಷ್ಟು 6 ಜನ ಮಾತ್ರ ಆ ಬಸ್ಸಲ್ಲಿ ಉಳಿತಾರೆ ಸ್ನೇಹಿತರೆ. ಆ ಬಸ್ಸು ಹಾಗೇನೆ Fragrant Hills ಕಡೆಗೆ ಪ್ರಯಾಣವನ್ನ ಮಾಡಿಕೊಂಡು ಬರ್ತಾ ಇದೆ. ಆ ಲೇಡಿ ಕಂಡಕ್ಟರ್ ಡ್ರೈವರ್ ಜೊತೆ ಮುಂದೆ ಹೋಗಿ ಕೂತ್ಕೊಂಡು ಅವ್ರು ಕಾನ್ವರ್ಸೇಷನ್ ಮಾಡಿಕೊಂಡು ಮಾತಾಡಿಕೊಂಡು ಹೋಗ್ತಾ ಇದೆ ಕಾಡಿನ ಮಧ್ಯೆ ಆ ಬಸ್ಸು. ಸೊ ಇನ್ನೊಂದು ಬಸ್ ನಿಲ್ದಾಣ ಬರುತ್ತೆ. ಆ ಬಸ್ ನಿಲ್ದಾಣದಲ್ಲಿ ಆ ಕಪಲ್ ಜೋಡಿ ಏನಿದೆ ಅವರು ಬಸ್ಸಿಂದ ಇಳಿತಾರೆ. ಇನ್ನು ಆ ಬಸ್ಸಲ್ಲಿ ಉಳಿದವರು ಆ ಲೇಡಿ ಕಂಡಕ್ಟರ್, ಡ್ರೈವರ್ ಮತ್ತೆ ಆ ಯುವಕ ಮತ್ತೆ ಅಜ್ಜಿ, 4 ಜನ. ಬಸ್ಸು ಹೀಗೆ Fragrant Hills ಕಡೆ ಹೋಗ್ತಾ ಇದೆ. ನವೆಂಬರ್, ಶೀತಲವಾದಂಥ ಕೊರೆಯುವ ಚಳಿ, ತುಂಬ ಮಸುಕು ಮೋಡ, ಆ ಮಂಜು ಕವಿದಿದೆ. ಆ ಒಂದು ಕಾಡಿನ ಮಧ್ಯ ಬಸ್ಸು ತನ್ನ ಪ್ರಯಾಣವನ್ನ ಮಾಡ್ತಾ ಇದೆ. ಹಠಾತ್ತಾಗಿ ಆ ಬಸ್ ಡ್ರೈವರ್ಗೆ ಅಲ್ಲಿ ಮುಂದಗಡೆ ಇಬ್ರು ವೆಯ್ಟ್ ಮಾಡ್ತಾ ಇರೋ ಥರ ಕಾಣಿಸುತ್ತೆ ಸ್ನೇಹಿತರೆ. ಮೋಸ್ಟ್ಲಿ ಬಸ್ಸು ಲೇಟಾಗಿ ಬಂದದ್ರಿಂದ ಬಸ್ಸು ಬರೋಲ್ವೇನೋ ಅಂದ್ಕೊಂಡು ನಡ್ಕೊಂಡೇ ಹೋಗ್ತಾ ಇದ್ದಾರೆ ಯಾರೋ. ಹಾಗಾಗಿ ಬಸ್ಸನ್ನ ನಿಲ್ಸೋಣ ಅಂತ ಆ ಲೇಡಿ ಕಂಡಕ್ಟರ್ಗೆ ಆ ಡ್ರೈವರು ಹೇಳ್ತಾರೆ. ಲೇಡಿ ಕಂಡಕ್ಟರ್ಗೆ ಸ್ವಲ್ಪ ಭಯ ಆಗುತ್ತೆ, ಇಷ್ಟೊತ್ತಲ್ಲಿ ಯಾರು ಇವರು, ಬೇಡ ಅಂತ ಹೇಳ್ತಾರೆ. ಇಲ್ಲ ಪಾಪ ಕತ್ಲಾಗಿದೆ ಅಂದ್ಬಿಟ್ಟು ಡ್ರೈವರು ಆ ಬಸ್ಸನ್ನ ನಿಲ್ಲಿಸ್ತಾರೆ ಸ್ನೇಹಿತರೆ. ಆ ಇಬ್ರು ಕಾಣಿಸಿದ್ರು. ಬಸ್ಸು ಡೋರ್ ಓಪನ್ ಆಗುತ್ತೆ. ಬಸ್ಸಿನ ಒಳಗಡೆ ಹತ್ಲಿಕ್ಕೆ ಅವರು ಬರ್ತಾರೆ. ಆ ಬಸ್ನ ಒಳಗಡೆ ಬರ್ಬೇಕಾದ್ರೆ 3 ಜನ ಬರ್ತಾರೆ ಸ್ನೇಹಿತರೆ. ಅಲ್ಲಿ ಕಾಣಿಸೋದು ಇಬ್ರು, ಬಸ್ ಒಳಗಡೆ ಬರ್ಬೇಕಾದ್ರೆ 3 ಜನ ಕಾಣಿಸ್ತಾರೆ. ಆ 3 ಜನ ಅಂದ್ರೆ ಮಧ್ಯದಲ್ಲಿ ಒಬ್ಬ ವ್ಯಕ್ತಿ ಯಾರಿರ್ತಾರೆ, ಆ ವ್ಯಕ್ತಿ ಇಬ್ಬರ ಹೆಗಲ ಮೇಲೆ ಆ ಕಡೆ ಈ ಕಡೆ ಕೈ ಹಾಕೊಂಡು, ಅಂದ್ರೆ ತುಂಬಾ ಆತ ಪ್ರಜ್ಞೆ ತಪ್ಪಿರೋ ವ್ಯವಸ್ಥೆಯಲ್ಲಿ ಅಲ್ಲಿರ್ತಾನೆ. ಇಬ್ಬರ ಹೆಗಲ ಮೇಲೆ ಕೈ ಹಾಕೊಂಡು ಮಧ್ಯದಲ್ಲಿ 3 ಜನ ಬಸ್ಸನ್ನ ಹತ್ತಾರೆ. 3 ಜನ ಬಸ್ಸನ್ನ ಹತ್ತಿ ಹಿಂದೆಗಡೆ ಸೀಟಲ್ಲಿ ಹೋಗಿ ಕೂತ್ಕೋತಾರೆ. ಬಸ್ಸು ಪ್ರಯಾಣವನ್ನ ಮುಂದುವರಿಸುತ್ತೆ ಸ್ನೇಹಿತರೆ. ಆ 3 ಜನ ಬಸ್ಸನ್ನ ಹತ್ತುತ್ತಾರಲ್ಲ ಸ್ನೇಹಿತರೆ, ಅವರು ಕಿಮೋನೋ ಅಥವಾ ಚೀನಾದ ರಾಜವಂಶ ಆ ಬಟ್ಟೆನ ಧರಿಸಿರ್ತಾರೆ 3 ಜನ. ತುಂಬಾ ಹಳೆಯ ಬಟ್ಟೆ, ಇದೇನು ಈ ಥರ ಬಟ್ಟೆ ಧರಿಸಿದ್ದಾರೆ ಅಂತ ಎಲ್ಲರಲ್ಲೂ ಡೌಟ್ ಬರುತ್ತೆ. ಆಗ ಆ ಲೇಡಿ ಕಂಡಕ್ಟರು ಮತ್ತೆ ಡ್ರೈವರ್ ಮಾತಾಡ್ಕೋತಾರೆ, ಮೋಸ್ಟ್ಲಿ ಯಾರೋ ಅವರು ಯಾವುದೋ ಒಂದು ಡ್ರಾಮಾ ಮಾಡಲಿಕ್ಕೆ ಹೋಗಿದ್ದಾರೆ ಅನ್ಸುತ್ತೆ, ಅಲ್ಲಿ ಲೇಟ್ ಆಗಿದೆ, ಆದುದರಿಂದ ತಮ್ಮ ವೇಷಭೂಷಣವನ್ನ ತೆಗಿದೇನೆ ಅಲ್ಲಿಂದ ಹಾಗೆ ಬಂದ್ಬಿಟ್ಟಿದ್ದಾರೆ, ಇರ್ಲಿ ಬಿಡು ಅಂತ ಅವರಿಬ್ರು ಮಾತಾಡ್ಕೋತಾರೆ. ಈ ಮಾತು ಆ ಅಜ್ಜಿ ಮತ್ತೆ ಯುವಕನ ಕಿವಿಗೂ ಸಹ ಬೀಳುತ್ತೆ. ಇರ್ಬೋದು ಅಂತ ಅವರು ಸುಮ್ಮನಾಗ್ತಾರೆ. ಬಸ್ಸು ಹೀಗೆ ಸ್ವಲ್ಪ ಮುಂದೆ ಹೋಗುತ್ತೆ. ಆ ಅಜ್ಜಿ ಯಾರಿದ್ದಾರೆ ಅವರು ಅವರನ್ನ ಹಿಂದೆ ತಿರುಗಿ ತಿರುಗಿ ನೋಡ್ತಾ ಇರ್ತಾರೆ. ಅವಾಗ ಅವಾಗ ನೋಡ್ತಾ ಇರ್ತಾರೆ. ಬಸ್ಸು ಮುಂದೆ ಹೋಗ್ತಾ ಇರುತ್ತೆ. ಅಜ್ಜಿ ಇದ್ದಕ್ಕಿದ್ದ ಹಾಗೆ ಆ ಯುವಕ ಏನಿರ್ತಾನೆ ಆ ಯುವಕನ ಹತ್ರ ಹೋಗ್ಬಿಟ್ಟು ಕುತ್ತಿಗೆ ಪಟ್ಟಿ ಹಿಡ್ಕೊಂಡು, ಏಯ್ ನನ್ನ ಪಾಕೆಟನ್ನ ಯಾಕೆ ಕದ್ದಿದೀಯಾ, ಆ ಪಾಕೆಟನ್ನ ಕೊಡು ಅಂತ ಜೋರ್ ಮಾಡ್ತಾರೆ.
ಆ ಹುಡುಗನಿಗೆ ಆಶ್ಚರ್ಯ ಆಗುತ್ತೆ, ಇದೇನಿದು, ನಾನು ಸುಮ್ಮನೆ ಕೂತಿದ್ದೀನಿ, ಇದೇನು ಇವ್ರು ಬಂದು ಗಲಾಟೆ ಮಾಡ್ತಾ ಇದಾರಲ್ಲ ಅಂತ ಅಂದ್ಬಿಟ್ಟು, ಇಲ್ಲ ನಾನು ನಿಮ್ಮ ಪಾಕೆಟ್ ನಾನೇನಕ್ಕೆ ಕದೀಲಿ, ನಾನೇನು ಕದ್ದಿಲ್ಲ ಅಂತ ಆ ಹುಡುಗ ಅಜ್ಜಿಗೆ ಹೇಳ್ತಾರೆ. ಆದ್ರೆ ಅಜ್ಜಿ ಕೇಳಿಸ್ಕೊಳ್ಳಲ್ಲ, ತುಂಬಾ ವಾಯ್ಸ್ ಜೋರ್ ಮಾಡಿ ಗಲಾಟೆಯನ್ನ ಸ್ಟಾರ್ಟ್ ಮಾಡ್ತಾರೆ. ನನ್ನ ಪಾಕೆಟನ್ನ ಕೊಡ್ತೀಯಾ ಅಥವಾ ಪೊಲೀಸ್ ಸ್ಟೇಷನ್ ಕರ್ಕೊಂಡು ಹೋಗ್ಲಾ, ಹಾಗೆ ಹೀಗೆ ಅಂತ ತುಂಬಾನೇ ಜೋರ್ ಮಾಡ್ತಾರೆ. ಈ ಇವರಿಬ್ಬರ ಗಲಾಟೆ ಆ ಡ್ರೈವರ್ ಮತ್ತೆ ಆ ಲೇಡಿ ಕಂಡಕ್ಟರ್ ನೋಡ್ತಾರೆ. ನೋಡ್ಬಿಟ್ಟು ಏನಿದು ಗಲಾಟೆ, ಯಾಕೆ ಹಿಂಗ್ ಮಾಡ್ತಿದ್ದೀರಾ ಅಂತ ಬಸ್ಸನ್ನ ನಿಲ್ಲಿಸಿ ಬಂದವ್ರ ಹತ್ರ ಕೇಳ್ತಾರೆ. ಕೇಳಿದಾಗ ಇವನು ನನ್ನ ಪರ್ಸನ್ನ ಕದ್ದಿದ್ದಾನೆ, ಇವನು ಅದನ್ನ ಕೊಡ್ಲಿಲ್ಲ ಅಂತ ಹೇಳಿದ್ರೆ ನಾನು ಪೊಲೀಸ್ನವ್ರಿಗೆ ಕಂಪ್ಲೇಂಟನ್ನ ಕರ್ಕೊಂಡು ಹೋಗ್ತೀನಿ ಪೊಲೀಸ್ ಸ್ಟೇಷನ್ಗೆ, ಆ ಪರ್ಸನ್ನ ಕೂಡ ಕೇಳಿ ಅಂತ ಹೇಳ್ತಾರೆ. ಆಗ ಇಷ್ಟೊತ್ತಲ್ಲಿ ಏನು ನಿಮ್ಮ ಈ ಗಲಾಟೆ, ಕೊಟ್ಬಿಡಪ್ಪ ಅಂತ ಡ್ರೈವರ್ ಹೇಳ್ತಾರೆ. ನಾನು ಕದ್ದಿಲ್ಲ ಅಂತ ಆ ಯುವಕ ಹೇಳ್ತಾನೆ. ಈ ಅಜ್ಜಿ ಮತ್ತೆ ಆ ಯುವಕನ ಗಲಾಟೆ ಬಹಳ ಜಾಸ್ತಿ ಆಗುತ್ತೆ. ಡ್ರೈವರ್ ಮತ್ತೆ ಕಂಡಕ್ಟರ್ಗೆ ಬೇಸರ ಆಗುತ್ತೆ. ನೋಡಿ, ನೀವು ಇದೇ ಥರ ಗಲಾಟೆ ಮಾಡಿದ್ರೆ ದಯಮಾಡಿ ಬಸ್ಸಿಂದ ಇಳ್ಕೊಬಿಡಿ, ಬಸ್ಸು ಮುಂದೆ ಹೋಗ್ಬೇಕು ಅಂತ ಹೇಳ್ತಾರೆ. ಆಯ್ತು, ನಾನು ಇವನನ್ನ ಪೊಲೀಸ್ ಸ್ಟೇಷನ್ ಕರ್ಕೊಂಡು ಹೋಗ್ತೀನಿ ಇಲ್ಲಿಂದ, ನೀವು ಹೋಗಿ, ನಾನು ಇವನನ್ನ ಬಿಡಲ್ಲ ಅಂತಂದ್ಬಿಟ್ಟು ಆ ಅಜ್ಜಿ ಆ ಯುವಕನ ಕೈಯನ್ನ ಹಿಡ್ಕೊಂಡು ಬಸ್ಸಿಂದ ಕೆಳಗಡೆ ದರ ದರ ಅಂತ ಹೇಳ್ಕೊಂಡು ಕೆಳಗಡೆ ಇಳಿತಾರೆ. ಕೆಳಗಡೆ ಇಳಿತಾರೆ. ಕೆಳಗಡೆ ಇಳಿದ್ಮೇಲೆ ಆ ಬಸ್ಸು ಮುಂದೆ ಆ ಡ್ರೈವರ್ ಸ್ಟಾರ್ಟ್ ಮಾಡಿಕೊಂಡು ಮುಂದೆ ಹೋಗುತ್ತೆ. ಆ Fragrant Hills, ಆ ಕಾಡಿನ ಮಧ್ಯ ಆ ಯುವಕ ಮತ್ತೆ ಅಜ್ಜಿ ಇಬ್ರು ಕತ್ಲೆ ಕಗ್ಗತ್ತಲು, ಅಲ್ಲಿ ಕೊರೆಯುವ ಚಳಿ ಬೇರೆ, ಅಲ್ಲಿ ನಿಂತಿದ್ದಾರೆ. ಆ ಯುವಕ ಕೋಪಗೊಂಡು ಅಜ್ಜಿನ ನೋಡ್ಬಿಟ್ಟು ಹೇಳ್ತಾನೆ, ನಾನು ನಿಮ್ಮ ಪರ್ಸ್ನ ಕದ್ದಿಲ್ಲ ಅಂತ ಅಷ್ಟೆಲ್ಲ ಹೇಳಿದ್ರು ಸಹ ನೀವು ಗಲಾಟೆ ಮಾಡಿ ಕೆಳಗಡೆ ಇಳಿಸ್ಬಿಟ್ರಿ. ನೋಡಿ, ಇವಾಗ ಅದೇ ಕೊನೆ ಬಸ್ ಬೇರೆ, ಇನ್ಯಾವುದು ನಮ್ಮ ಮನೆಗಳಿಗೆ ಹೋಗೋದಕ್ಕಾಗಲ್ಲ, ಬಸ್ ಬೇರೆ ಇಲ್ಲ, ಅಲ್ಲಿಂದ ನನ್ನನ್ನು ಇಳಿಸಿದ್ದೀರಾ, ನೀವು ಆದರೂ ಹೇಗೆ ಹೋಗ್ತೀರಾ, ನಾನಾದರೂ ಹೇಗೆ ಹೋಗ್ಲಿ, ಈಗ ಚಳಿ ಬೇರೆ ನಡೀತಾ ಇದೆ, ಯಾಕೆ ಹೀಗೆ ಮಾಡಿದ್ರಿ ಅಂದ್ಬಿಟ್ಟು ಜೋರು ಮಾಡ್ತಾನೆ. ಆಗ ಅಜ್ಜಿ ಬಸ್ಸಿನಲ್ಲಿ ಎಷ್ಟು ಜೋರು ಮಾಡ್ತಾ ಇದ್ರು ಅಲ್ಲಿ ಇಳಿದ್ಮೇಲೆ ಶಾಂತವಾಗಿರ್ತಾರೆ. ಇದನ್ನ ನೋಡಿ ಆ ಯುವಕನಿಗೆ ಆಶ್ಚರ್ಯ ಆಗುತ್ತೆ. ಮಾತಾಡಿ, ಅಲ್ಲಿ ಅಷ್ಟೊಂದು ಗಲಾಟೆ ಮಾಡಿದ್ರೆ ಇವಾಗ ಇಷ್ಟೊಂದು ಸೈಲೆಂಟ್ ಆಗಿದ್ದೀರಲ್ಲ, ಏನ್ ಕಾರಣ ಅಂತ ಹೇಳ್ತಾನೆ. ಆಗ ಅಜ್ಜಿ, ನೋಡಪ್ಪ, ಹೌದು, ನೀನು ನನ್ನ ಪರ್ಸನ್ನ ಕದ್ದಿಲ್ಲ, ನಾನು ಅಲ್ಲಿ ಬೇಕು ಅಂತಾನೆ ಆ ರೀತಿ ಗಲಾಟೆ ಮಾಡಿದೆ. ಏನು ಬೇಕು ಅಂತ ಆ ರೀತಿ ಗಲಾಟೆ ಮಾಡಿದ್ರ, ಯಾಕೆ ಹೀಗೆ ಮಾಡಿದ್ರಿ ಅಂತ ಆ ಯುವಕ ಮತ್ತೆ ಮರುಪ್ರಶ್ನೆನ ಮಾಡ್ತಾನೆ. ಆಗ ಅಜ್ಜಿ ಹೇಳ್ತಾರೆ, ನಾನು ನನ್ನ ಮತ್ತೆ ನಿನ್ನ ಜೀವವನ್ನು ಉಳಿಸ್ದೆ, ಹಾಗಾಗಿ ಉಳಿಸ್ಕೊಳ್ಳೋಕ್ಕೋಸ್ಕರ ಆ ರೀತಿ ಒಂದು ಗಲಾಟೆಯನ್ನ ಬಸ್ನಲ್ಲಿ ಮಾಡಿದೆ ಅಂತ ಹೇಳ್ತಾರೆ. ಜೀವ ಉಳಿಸಿದ್ರ, ಏನ್ ಮಾತಾಡ್ತಾ ಇದ್ದೀರಾ ಅಂತ ಆ ಯುವಕ ಮತ್ತೆ ಆಶ್ಚರ್ಯದಿಂದ ಅಜ್ಜಿನ ಕೇಳ್ತಾನೆ. ಆಗ ಅಜ್ಜಿ ಹೇಳ್ತಾರೆ, ಅಲ್ಲಿ ಒಂದು ಮಧ್ಯದಲ್ಲಿ ಮೂರು ಜನ ಬಸ್ಸನ್ನ ಹತ್ತಿದ್ರು, ಗಮನಿಸ್ದೆ ಅಲ್ವಾ? ಹಾ ಹೌದು ಹೇಳಿ ಅಂತ ಹೇಳ್ತಾನೆ ಆ ಯುವಕ. ಆ ಮೂರು ಜನ ಕೂತ್ಕೊಂಡಾಗ ನಾನು ಹಿಂದೆ ತಿರುಗಿ ನೋಡಿದೆ, ಅವರ ವೇಷಭೂಷಣ ಅದನ್ನೆಲ್ಲ ನೋಡಿ ನನಗೆ ಸ್ವಲ್ಪ ಆಶ್ಚರ್ಯ ಆಯಿತು. ನಾನು ಪದೇ ಪದೇ ಅವರನ್ನ ಹಿಂದೆ ತಿರುಗಿ ನೋಡ್ತಾ ಇದ್ದೆ. ಗಾಳಿ ಬಂದಾಗ ಆ ಬಟ್ಟೆಗಳು ಮೇಲೆ ಹಾರಿದ್ವು, ಅವ್ರು ಹಾಕಿರ್ತಕ್ಕಂತಹ ಬಟ್ಟೆ ಮೇಲೆ ಹಾರ್ತು. ಆ ಟೈಮಲ್ಲಿ ನಾನು ನೋಡಿದಾಗ ಅವ್ರುಗಳಿಗೆ ಮೂರು ಜನಕ್ಕೂ ಕಾಲುಗಳು ಇರಲಿಲ್ಲ.
ನನಗೆ ಅವಾಗ ಅವ್ರ ಮೇಲೆ ಡೌಟ್ ಬಂತು, ಅವರು ಮೂರು ಜನರು ಮನುಷ್ಯರಲ್ಲ, ಪ್ರೇತಾತ್ಮಗಳು ಅಂತ. ಹೇಗೆ ಅಲ್ಲಿಂದ ಕೆಳಗಡೆ ಬರಬೇಕು ಅಂತ ಹೇಳಿ ನಾನು ಬೇಕು ಅಂತಲೇ ಈ ರೀತಿ ಒಂದು ಗಲಾಟೆಯನ್ನು ಮಾಡಿ ನಾನು ಇಳಿಸ್ದೆ ನಿನ್ನನ್ನು ಬಸ್ಸಿಂದ ಅಂತ ಅಜ್ಜಿ ಹೇಳ್ತಾರೆ ಆ ಯುವಕನಿಗೆ. ಅವನಿಗೆ ಗಾಬರಿ ಆಗುತ್ತೆ. ಜೊತೆಗೆ ಹೌದಾ, ನನಗೂ ಹಾಗೆ ಅವ್ರ ವೇಷಭೂಷಣ ನೋಡಿ ಅನ್ನಿಸ್ತು, ಬಟ್ ಪ್ರೇತಾತ್ಮ ಅಂತ ಅನ್ನಿಸ್ಲಿಲ್ಲ. Thank you, ನನ್ನನ್ನು ಸೇವ್ ಮಾಡಿದ್ರಿ ನೀವು, ಆದ್ರೆ ನಾವಿಬ್ರೇನೋ ಸೇವ್ ಆಗ್ಬಿಟ್ವಿ, ಪಾಪ ಆ ಡ್ರೈವರು ಮತ್ತು ಕಂಡಕ್ಟರ್ ಕತೆ ಏನು ಅಂತ ಆ ಯುವಕ ಹೇಳ್ತಾನೆ. ಸರಿ ಬನ್ನಿ ಅಂದ್ಬಿಟ್ಟು ಅಲ್ಲಿ ಫಾರೆಸ್ಟಲ್ಲಿ ಇರ್ತಕ್ಕಂತಹ ಮುಂದೆ ಹೋಗ್ತಾರೆ. ಅಲ್ಲೊಂದು ಚೆಕ್ ಪೋಸ್ಟ್ ಸಿಗುತ್ತೆ, ಪೊಲೀಸ್ನವ್ರಿಗೆ ದೂರನ್ನ ಕೊಡೋಣ ಅಂತ ಕರ್ಕೊಂಡು ಹೋಗ್ಬಿಟ್ಟು ಅಲ್ಲಿ ಪೊಲೀಸವ್ರ ಹತ್ರ ಹೇಳ್ತಾರೆ. ಅಲ್ಲಿ ಏನು ನಡೀತು ಅಷ್ಟು ಅವರು ಇನ್ಸಿಡೆಂಟ್ನ ಅವ್ರಿಗೆ ಹೇಳ್ತಾರೆ. ಹೇಳಿದಾಗ ಪೊಲೀಸ್ನವರು ನಕ್ಬಿಟ್ಟು, ಏನು ನಿಮ್ಗೇನು ತಲೆ ಕೆಟ್ಟಿದೆ ಎಷ್ಟೊತ್ತಲ್ಲಿ, ಆ ಥರ ಎಲ್ಲ ಏನೂ ಇಲ್ಲ, ಹೋಗಿ ನಿಮ್ಮ ಮನೆಗಳಿಗೆ ಅಂತ ಹೇಳ್ಬಿಡ್ತಾರೆ. ಸರಿ, ಅಲ್ಲಿಗೆ ಮುಗೀತು. ಅವರು ಅವ್ರವ್ರ ಮನೆಗಳಿಗೆ ಹೊರಟೋಗ್ತಾರೆ. ಸೊ ಮಾರನೇ ದಿವಸ ಡಿಪೋ ಇಂದ ಒಂದು ಮೆಸೇಜ್ ಪಾಸ್ ಆಗುತ್ತೆ ಸ್ನೇಹಿತರೆ. ಬಸ್ ನಂಬರ್ 375 ಏನು ಬಸ್ಸು ಹೊರಡ್ತು, ಆ ಬಸ್ಸು ಮತ್ತೆ ಡಿಪೋಗೆ ಬಂದಿಲ್ಲ ಅಂತ ರಿಪೋರ್ಟ್ ಆಗುತ್ತೆ. ಸ್ನೇಹಿತರೆ, ನವೆಂಬರ್ 14 ಆ ಘಟನೆ ನಡೆಯುತ್ತೆ. ನವೆಂಬರ್ 15ನೇ ತಾರೀಕು ಆ ರಿಪೋರ್ಟು ಡಿಪೋಯಿಂದ ಬರುತ್ತೆ, ಬಸ್ಸು ರಿಟರ್ನ್ ಡಿಪೋ ತಲುಪಿಲ್ಲ ಅಂತ ಹೇಳಿ. ಮತ್ತೆ ಅದು ಎಲ್ಲಿ ತಲುಪಬೇಕಾಗಿತ್ತು Fragrant Hills, ಅಲ್ಲಿಗೆ ತಲುಪಿಲ್ಲ ಅಂತಕ್ಕಂತಹ ವಿಷಯ ಎಲ್ಲ ಕಡೆ ಹರಡುತ್ತೆ ನ್ಯೂಸಲ್ಲಿ. ಸೊ ಪೊಲೀಸ್ನವರು ಅದನ್ನು ದಾಖಲಿಸ್ಕೊಂಡು ಅದ್ರ ಬಗ್ಗೆ ತನಿಖೆನ ಸ್ಟಾರ್ಟ್ ಮಾಡ್ತಾರೆ. ತನಿಖೆನ ಸ್ಟಾರ್ಟ್ ಮಾಡಿದಾಗ 2 ದಿನ ಬಿಟ್ಟು, ಅಂದರೆ 48 ಗಂಟೆ, 14ನೇ ತಾರೀಕು ರಾತ್ರಿ ಆ ಇನ್ಸಿಡೆಂಟ್ ಆಗಿದೆ. 15, 16 ಬಿಟ್ಟು ನವೆಂಬರ್ 17ನೇ ತಾರೀಕು ಬೆಳಿಗ್ಗೆ ಆ ಬಸ್ಸು ತುಂಬ ಅಲ್ಲಿಂದ ಒಂದು Fragrant Hills 100 ಕಿಲೋಮೀಟ್ರ್ ದೂರದಲ್ಲಿರ್ತಕ್ಕಂತಹ ಒಂದು ಕೆರೆ ಹೊಂಡ ದೊಡ್ಡದು, ಆ ಹೊಂಡದಲ್ಲಿ ಮುಳುಗಿ ಆ ಬಸ್ಸು ಸಿಕ್ಕಿದೆ ಅಂತಕ್ಕಂತಹ ನ್ಯೂಸು ಬರುತ್ತೆ. ಅಲ್ಲಿ ಹೋಗಿ ನೋಡ್ತಾರೆ, ಆ ಬಸ್ಸು ಸಿಗುತ್ತೆ. ಆವಾಗ ಆ ಅಜ್ಜಿ ಮತ್ತೆ ಯುವಕನನ್ನ ಕರೆದು ತನಿಖೆಯನ್ನ ಮಾಡ್ತಾರೆ. ಅಲ್ಲಿ ನಡೆದಂತಹ ವಿಷಯಗಳನ್ನ ವಿವರವಾಗಿ ಆ ಅಜ್ಜಿ ಮತ್ತೆ ಯುವಕ ಅವರಿಗೆ ಹೇಳ್ತಾರೆ. ಮತ್ತೆ ಹಲವಾರು ಕಡೆ ಆ ವಿಷಯದ ಬಗ್ಗೆ ಅವ್ರು ಮಾತಾಡಿದ್ದಾರೆ ಅಜ್ಜಿಯವರು, ಅದು ಬೇರೆ ವಿಷಯ. ಇಲ್ಲಿಂದ Fragrant Hills 100 ಕಿಲೋಮೀಟರ್ ದೂರದಲ್ಲಿ ಸಿಕ್ಕಂತಹ ಬಸ್ಸು ಅಲ್ಲಿಗೆ 100 ಕಿಲೋಮೀಟರ್ ಹೋಗ್ಲಿಕ್ಕೆ ಸಾಧ್ಯ ಇಲ್ಲ. ಯಾಕಂದ್ರೆ ಅದರಲ್ಲಿ ಅಷ್ಟೊಂದು ಫ್ಯೂಯಲ್ ಇರಲಿಲ್ಲ. ಮೊದಲನೇ ಪಾಯಿಂಟ್. ಎರಡನೇ ಪಾಯಿಂಟು, ಅಲ್ಲಿ ಹೋಗಿರ್ತಕ್ಕಂತಹ ಯಾವುದೇ ರೀತಿಯಾದ ರೆಕಾರ್ಡಿಂಗ್ ಅಂದರೆ ವಿಡಿಯೋಗಳು CCTVನಲ್ಲಿ ಎಲ್ಲೂ ಸಹ ರೆಕಾರ್ಡಿಂಗ್ ಆಗಿಲ್ಲ.
ಎರಡನೇ ಪಾಯಿಂಟು. ಸೊ ಅಲ್ಲಿ ಸಿಕ್ಕಂತಹ ಮೂರು ಬಾಡಿಗಳು ಸಿಗ್ತವೆ ಸ್ನೇಹಿತರೆ ಆ ಬಸ್ಸನ್ನ ಮೇಲೆ ಎತ್ತಾಗ. ಒಂದು ಡ್ರೈವರ್, ಇನ್ನೊಂದು ಆ ಲೇಡಿ ಕಂಡಕ್ಟರ್, ಇನ್ನೊಂದು ಗುರುತಿಸಕ್ಕ ಆಗದೆ ಇರತಕ್ಕಂತಹ ಒಬ್ಬ ವ್ಯಕ್ತಿ. ಮೂರು ಶವಗಳು ಸಿಗ್ತವೆ. ಮೂರು ಶವಗಳು ಸಹ ಅಂದ್ರೆ ಆ ಇನ್ಸಿಡೆಂಟ್ ಆಗಿ 48 ಗಂಟೆ ಆಗಿದೆ ಅಷ್ಟೇ. ಅಂದ್ರೆ ತುಂಬಾ ದಿನ ಡಿಕಂಪೋಸ್, ಬಾಡಿ ತುಂಬಾನೇ ಡಿಕಂಪೋಸ್ ಆಗಿರುವಂತಹ ಸ್ಥಿತಿನಲ್ಲಿ ಆ ಮೂರು ಶವಗಳು ಸಿಗ್ತವೆ. ಹಾಗಾದ್ರೆ ಆ ಮೂರನೇ ಶವ ಯಾರದು, ಮತ್ತೆ ಅಲ್ಲಿ ಹತ್ತದಂತಹ ಜನ ಯಾರು, ಇದು ಇವತ್ತಿಗೂ ಸಹ ಯಾರಿಗೂ ಗೊತ್ತಾಗಿಲ್ಲ ಸ್ನೇಹಿತರೆ. ಆ ಫ್ಯೂಯಲ್ ಟ್ಯಾಂಕಿಂದ, ಆ ಫ್ಯೂಯಲ್ ಟ್ಯಾಂಕ್ ತುಂಬ ಮೇಲೆ ಬಸ್ ಬಂದಾಗ ಬ್ಲಡ್, ರಕ್ತ ಬರ್ತಾ ಇರುತ್ತಂತೆ. 17ನೇ ತಾರೀಕು 1995 ನವೆಂಬರಲ್ಲಿ ಏನು ಆ ಒಂದು ಬಸ್ಸನ್ನು ಮೇಲೆ ಎತ್ತಾರೆ ಆ ಕೆರೆಯಿಂದ, ಆ ಫ್ಯೂಯಲ್ ಟ್ಯಾಂಕ್ ತುಂಬ ಬ್ಲಡ್ ತುಂಬಿರುತ್ತಂತೆ. ಆ ಮೂರು ಶವಗಳು ಸಿಗ್ತಾವಂತೆ. ಸೊ ಈ ಘಟನೆ ಆಗಿ ಇಷ್ಟು ದಿವಸಗಳಾದರೂ ಸಹ 1995 ನವೆಂಬರ್ನಲ್ಲಿ ನಡೆದಂತಹ ಇನ್ಸಿಡೆಂಟು ಇವತ್ತಿಗೂ ಚೀನಾದಲ್ಲಿ ಅನ್ಸಾಲ್ವ್ಡ್ ಕೇಸಾಗಿ ನಿಂತಿದೆ. ಇದ್ರ ಬಗ್ಗೆ ಅನೇಕ ಊಹಾಪೋಹಗಳು, ಘಟನೆಗಳು ಏನೇನೋ ಮಾತಾಡ್ತಾರೆ, ಏನೇನೋ ವಿಷಯಗಳು ಬಂತು. ಎಷ್ಟೋ ಜನ ಇದನ್ನ ಸತ್ಯನ ಸುಳ್ಳ ಅಂತಕ್ಕಂತಹ ಕನ್ಫ್ಯೂಷನಲ್ಲೇ ಇವತ್ತಿಗೂ ಇದೆ. ಆದರೆ ಚೀನಾದ ರೆಕಾರ್ಡಲ್ಲಿ ಇದು ಅನ್ಸಾಲ್ವ್ಡ್ ಕೇಸಾಗಿ ಲಾಸ್ಟ್ ಬಸ್ 375 ಅನ್ನೋ ಥರ ಒಂದು ಸಸ್ಪೆನ್ಸ್ ಆಗಿ Supernatural ಇದಾಗಿ ಇವತ್ತಿಗೂ ಸಹ ಪ್ರಚಲಿತವಾಗಿದೆ ಸ್ನೇಹಿತರೆ. ಇದು ಇವತ್ತಿನ ವಿಷಯ ಆಗಿತ್ತು ಸ್ನೇಹಿತರೆ. ಬನ್ನಿ ಮತ್ತೆ ಮುಂದೆ ಹಲವಾರು ರೋಚಕ ವಿಷಯಗಳನ್ನ ನಿಮ್ಮ ಮುಂದೆ ತರ್ತೀನಿ. ದಯಮಾಡಿ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಆಶೀರ್ವಾದ ಹೀಗೆ ಇರಲಿ. ಮತ್ತೆ ಸಿಗೋಣ ಸ್ನೇಹಿತರೆ. Thank you, ಧನ್ಯವಾದ.